ಇದು ಒಳ್ಳೆಯವ್ರಿಗೆ ಕಾಲಿಲ್ಲ ಅಂತ ನನ್ನ ಮಗಳಿಗೆ ತಿಳಿವತ್ತ. ಎಷ್ಟು ತಿಳಿಸಿ ಹೇಳ್ರು ತಿಳ್ಕೊವಳ. ಮಾಡ್ತೀನಿ ಕಿನ ತಂಗಿ ಸಂಬಂಧ ನನ್ನ ಮಗಳನ್ನ ಹೊರಗ್ ಹಾಕಾಕ್ ನಿಂತಾನ. ಈ ಹುಡುಗಿನ ನೋಡಕತ್ತ ಕೈಯಾಗ ತಗೊಂಡ ಮಣ್ಣು ಮುಕ್ಕಿಸ್ತೀನಿ, ಆಗ ಬುದ್ಧಿ ಬರ್ತೈತೆ ಅಣ್ಣ ತಂಗಿಗೆ. ಇದಕ್ಕೇನ್ ಪ್ಲಾನ್ ಮಾಡ್ಬೇಕು? ಏ ತಂಗಿ ಬಾಯಲ್ಲಿ ಎಲ್ಲಿ ಈ ರೀತಿ ನುಲ್ದಾರ್ ಕೂಡ ಹೊಂತಿ ಕುಂಡ್ರು.
ಏನಿಲ್ಲ, ನೀವ್ಯಾಕ್ ನನ್ ಕರೆಯಕತ್ತೀರಿ?
ಹಾ ಅಲ್ಲವಾ, ಯಾಕ ಕರ್ಯಾಕತ್ತೀರಂದ್ರ ನಾ ನಿಮ್ಮ ಅತ್ತೆ ಅದನ. ಬಾಯಲ್ಲಿ ತುತ್ತು ದಗದೈತಿ.
ಹ್ಮ್
ನಿಮ್ಮ ಅಣ್ಣ ಅತ್ತಿ ಎಲ್ಲಿದಾರ?
ಏನಿಲ್ಲ, ಮನ್ಯಾಗ ಅದಾರ.
ಹೌದಾ, ಚಂದ ಬೆಳಕಣ್ಣಕತ್ತಿ ನೋಡವ ಈಗ.
ಹ್ಮ್
ಹಾ, ಸುಣ್ಣ ಹಚ್ಕೊಂಡೇನ ಮೊತ್ತಿಗೆ ಎಲ್ಲ?
ಯಾಕೋ ಬಾಳ ನೈಸ್ ಮಾಡಕತ್ತಾಳ ಅಮ್ಮ.
ಏನ
ಏನಿಲ್ಲ ಹೇಳ್ರಿ.
ನೋಡ, ನನ್ನ ಮಗಳ ಐತಲ್ಲ, ಬಾಳ್ ಹುಚ್ಚೈತಿ ಅದ.
ಹ್ಮ್ ಹ್ಮ್
ಏನ್ ಹೇಳಿದ್ರು ತಿಳಿಯಂಗೇ ಇಲ್ಲ. ನೋಡು, ನೀ ಮಾಡೋದು ಸರಿ ಐತಿ. ನಿನ್ನ ಕಾಲ್ದಾಗ ನೋಡಿಲಿ ಬೇಜಾರ್ ಮಾಡಿ ನಾನು ಕಾಲೇಜ್ಗೆ ಹೋಗ್ತೀನಿ, ಏನ ಎಷ್ಟು ಫ್ರೆಂಡ್ಸ್ಗಳು ಎಲ್ಲಾರ ಜೋಡಿ ಟೈಮ್ ಪಾಸ್ ಮಾಡಿದ್ ನಾನು.
ಹ್ಮ್
ಅಂತದ್ರಾಗ ಈಗ ವಯಸ್ಸೈತಿ ಅಂದ ಮುಂದ್ ಮಾಡಂದ್ರ ಮಾಡ್ತೀನಿ ನೀನು? ಮಾಡಂಗಿಲ್ಲ, ಹೌದಿಲ್ಲ? ಅದಕ್ಕೇನು ತಿಳಿಯಂಗಿಲ್ಲ, ಹುಚ್ಚೈತಿ. ನೀ ಹೆಂಗ್ ಮಾಡ್ತಿಲ್ಲ, ನೀ ಕರೆಕ್ಟ್ ಐತಿ ಅಂದ ಏನ ಅದ್ ನೀನು ಯಾರಿಗೂ ಹೇಳ್ಕೋಕ್ ಹೋಗ್ಬೇಡ, ಆಕಿಗ್ ನಾ ತಿಳಿಸಿ ಹೇಳ್ತೀನಿ. ಅಲ್ಲ, ನಿನಗ ಫ್ರೆಂಡ್ ಅದಾರಿಲ್ಲ? ಹಾ, ಗಂಡಸರು ಅದಾರು?
ಹ್ಮ್ ಅತ್ತಿ ಹಿಂಗ್ಯಾಕ್ ಕೇಳಕತ್ತಿ? ನಾ ಗಂಡ್ಸ್ರ ಜೋಡಿ ಫ್ರೆಂಡ್ಶಿಪ್ ಮಾಡೋಂಗ್ ಕಾಣ್ತೀನಿ ಏನ್ ನಿನಗ? ಅಂತದೆಲ್ಲ ಮಾಡಂಗಿಲ್ಲವ.
ಅಲ್ಲ ಬಂಗಾರ, ಮತ್ ಕಾಲೇಜ್ದಾಗ ಹೆಂಗಸರು ಇರ್ತಾರ, ಗಂಡಸರು ಇರ್ತಾರ. ನಾವು ಹೋಗಾಗ ರಗಡ್ ಗಂಡಸರು ಕ್ಲೋಸ್ ಆಗಿ ಮಾತಾಡ್ತಿದ್ವಿ, ಅದಕ್ಕೇನ್ ಬಿಡ. ಯಾಕ ನನ್ಗೇನ್ ಗೊತ್ತಿಲ್ಲ ಅಂತೇನ? ಮಳ್ಳಿ ಹಳೆ ಮಳ್ಳಿ.
ಈ-
ಅವತ್ತ ಆ ಗಿಡದ ಬುಡಕ ನೀ ದೇವಸ್ಥಾನದಿಂದ ಅಲ್ಲಿ ದೇವಸ್ಥಾನಕ್ ಹೋಗಿರಿ, ಗಿಡದ ಬುಡಕ್ ನಿಂತಿದ್ದಲ್ಲ ಅವ. ಅವತ್ತ ಗಡ್ಡದ ಗಡ್ಡದವ ಜುಟ್ಟಲ್ಲ ಅವ ನಿಂತು ಮಾತಾಡಕತ್ತಿದ್ದಿಲ್ಲೇನ? ಆ
ಇಲ್ಲತ್ತಿ, ಅಂತವ್ರ ನೂರ ಎಂಟ್ ಫ್ರೆಂಡ್ಸ್ ಇರ್ತಾರ. ಏನೇನ ತಪ್ಪ ತಿಳ್ಕೊಳಕತ್ತಿ ನೋಡ್ ನೀನ್ ನನ್ ಬಗ್ಗೆ. ನಾ ಅಂತಕ್ಕೆಲ್ಲ.
ಬಸ್ನಿಂಗಿ ಹಳೆ ಬಸ್ನಿಂಗಿ ನನ್ಗೇನು ಗೊತ್ತಿಲ್ಲ ಅಂತ ನೋಡು. ನಿನ್ಗೇನು ಅನ್ನಂಗಿಲ್ಲ, ನಿಮ್ ಮತ್ತೆ ಅದನ ಇದನ್ನೆಲ್ಲ ನಿಮ್ಮ ಅಣ್ಣನ ಮುಂದೆ ಹೇಳಂಗಿಲ್ಲ. ಮುಂದ್ ವರ್ಷ ನಿನ್ಗೆ ಇಷ್ಟ ಅದನಿಲ್ಲ ಅವ? ಹಾ, ಅಯ್ಯಯ್ಯಯ್ಯ, ನಾಚಿಕೆ ನೋಡು, ನಾಚಿಕೆ ಆಯ್ತಾ?
ಹ್ಮ್ ಅತ್ತಿ.
ನೋಡು, ಆ ಹುಡುಗಗೊಮ್ಮೆ ಹೇಳ್ತೀನಿ ನಾನು, ಚೆನ್ನಾಗ್ ನೋಡ್ಕೊರಮ್ ಹುಡುಗಿನ ಅಂತ ಹೇಳಿ. ಹಾ, ಪಿಕ್ಚರ್ ಕದ ಹೋಗಿದ್ರಿಲ್ಲ?
ಇಲ್ಲತ್ತಿ, ಪಿಕ್ಚರ್ ಕರ್ಕೊಂಡ್ ಹೋಗಿಲ್ಲ ಇನ್ನು.
ಅಯ್ಯ, ಏನದ ಉದ್ದಕ ಕೂದ್ಲ ಬೆಳ್ಸತ್ಕರ ಬುದ್ಧಿನ ಬೆಳ್ಸಿಲ್ ನೋಡು. ನೋಡು, ನೀ ಎದಕ್ಕೂ ಅಂಜಬೇಡ. ನಿಮ್ಮ ಅಣ್ಣ ಅವನ್ ಜೋಡಿ ಮದ್ವಿ ಮಾಡಂಗಿಲ್ಲ ಅಂದ್ರುನು ನೀನ್ ನಾ ಮುಂದೆ ನಿಂತ ಮದ್ವಿ ಮಾಡ್ತಾನ. ಏನ ಖುಷಿಯಾಗಿರೋ ಅವ್ನ್ ಜೋಡಿ. ಅವ ಏನ್ ಹೇಳ್ತಾನ ನೋಡು, ಅದಕ್ಕೆಲ್ಲ ತಲೆ ಅಲ್ಲಾಡ್ಸ್ ಹ್ಞೂ ಅನ್ನೋತ್ ಬಾ. ಹಾ, ಏನ್ ಹೇಳ್ತೀನಿ?
ಆತತ್ತಿ. ಅತ್ತಿ, ಅಣ್ಣ ವೈನಿ ನನಗ್ ಸಪೋರ್ಟ್ ಮಾಡ್ಲಿಕ್ಕಂದ್ರು ನೀರ ನಂಗ್ ಸಪೋರ್ಟ್ ಮಾಡ್ತೀಯಲ್ಲ, thank you so much ಅತ್ತಿ.
ಹಾ
ನನ್ ಜೋಡಿ ಹಿಂಗೆ ನಿಂದ್ರ ನನಗ್ ಹೆಲ್ಪ್ ಮಾಡತ್ತಿ.
ಹಾ, ಖುಷಿ ಆತಲ್ಲ? ಹಾ, ಯಾವತ್ತು ನಿನ್ ಜೋಡಿ ಇರ್ತೀನಿ ನಾನು.
ಹ್ಮ್
ಹಾ, ಹೋಗ್ ಹೋಗ್, ಎಲ್ಲಿ ಹೊಂಟಿ ಹೋಗ್ ಹೋಗ್.
ಆತತ್ತಿ, ಸರಿ.
ಹ್ಮ್, ಕೆಲ್ಸ ನೋಡ್ಕೊ ಹೋಗ್.
<laughs> ಬಿದ್ರಿ ಹೇಳ ಬಿದ್ರಿ, ನನ್ನ ಬಲ್ಯಾಗ ಬೀಳಲ್ದ ಹೊಕ್ಕ್ಯಾ? ಆ ನನ್ನ ಮಗಳು ಬಾಳೆ ಹಾಳ್ ಮಾಡಾಕತ್ಯಾನ? ಹ್ಮ್, ಇನ್ನೈತಿ ಇನ್ನ ಅತ್ತಿ ದರ್ಬಾರ್ ಏನಂತ ತೋರಿಸ್ತೀನಿ ನಿನಗ.
ಮತ್ತೇನಪ್ಪ ಹಳಿದವ್ರ, ಬರುದು ನಿನ್ನೆ ಬಂದೀನಿ, ಯಾಕ ಮಾವ ಒಟ್ಟ ಮಾತಾಡ್ಸವಲ್ಲ ಅಂತೇಳಿ ತಪ್ಪು ತಿಳ್ಕೊಬೇಡಪ್ಪ. ಸ್ವಲ್ಪ ಕೆಲಸದಾಗ ಬಿದ್ದಿದ್ನಿ, ಅದಕ್ಕ ಈಗ ಸ್ವಲ್ಪ ಟೈಮ್ ಸಿಕ್ಕತಿ, ನಿನ್ ಜೋಡಿ ಮಾತಾಡ್ಬೇಕಂತ ಬಂದೆ. ಹೆಂಗ್ ನಡ್ದತ್ತಪ್ಪ ಹೊಲ್ದಾಗ ಉದ್ಯೋಗ?
ಏ ಚಲೋ ಐತ್ ಮಾಮ. ಮತ್ ಏನ್ ನೀನು ಸುಮ್ಮ ಕೂತಿ, ಅದಕ್ಕ ಮಾಮ ಯಾಕೆ ಮಾತಾಡೋಲ್ಲ ನಾನು ಅನ್ನಿ.
ಇಲ್ಲ, ನಿನ್ನೆ ನೀ ಬಂದಿದ್ ಗೊತ್ತಾತ್ ನನಗ, ಸ್ವಲ್ಪ ಕೆಲಸ ಇತ್ತಲ್ಲ ಹೋಗಿ ಬಂದೆ.
ಹಾ, ಏನ್ ಮಾಮ ಹೆಸರೆಲ್ಲ ಹಾಳಾಗಿ ಹೋತು, ಮಳಿ ಆತ್ಲ ಎಲ್ಲಾ ಸತ್ಯಾನಾಶ ಹೋಗುತ್ತೆ. ಅದ್ರಾಗ ಒಬ್ಬೊಬ್ರು ರೇಟ್ ಅಂತೂ ಭಾರಿ ಐತ್ ಮಾಮ ಹೆಸರಿಂದ, ಏನ್ ಫುಲ್ ಲಾಭ ಮಾಡ್ಕೋತಾರ.
ಹ್ಮ್ ಆಗೋದೇ ಹಳಿದವ್ರ ನೋಡು, ಮಳಿ ಅನ್ನೋದು ಭಗವಂತನ ಕೈ ಆಗೈತಿ. ಮನುಷ್ಯನ ಕೈ ಆಗಿದ್ರ ಯಾರ್ಯಾರು ಎಷ್ಟೆಷ್ಟು ಬೇಕು ಅಷ್ಟಷ್ಟು ನೀರು ತಗೊಳಕ್ ಬರ್ತಿತ್ತು. ಅದ ಇಲ್ಲಪ್ಪ, ಯಾರಿಗೆ ಎಷ್ಟು ದಕ್ಕಬೇಕು ಅಷ್ಟ ದಕ್ಕೋದು. ಅವ ಏನ್ ಮಾಡ್ತಾನ, ಬೆಳಿ ಕೊಡ್ತಾನ, ನಿನಗ್ ಉಳಿಯುವಂಥದ್ದಿತ್ತು ಉಳಿಸ್ತಾನ, ಅಳಸ್ಬೇಕಂದ್ರ ಅಳಸ್ತಾನ. ಅದಕ್ಕಂತನ ನಾವು ಭಗವಂತ ಅಂತ ಕರಿತೀವಲ್ಲೇನಪ್ಪ.
ಆ ಭಗವಂತ ಹೆಂಗ್ ನಡ್ಸ್ತಾನ ಹಂಗ ಹೋಗ್ಬೇಕಲ್ಲ.
ಹ್ಮ್ ಹ್ಮ್
ಎಲ್ಲ ಅಂತೂ ಹಾಳಾತು, ಇರ್ಲಿ ದೇವ್ರ ಮುಂದಿನ ಸಲ ಕೊಟ್ಟಾನ್ಲ.
ಕೊಡ್ತಾನ ಕೊಡ್ತಾನ, ನಂಬಿಕೆ ಇರ್ಬೇಕು ನೋಡು.
ಹೌದ್ ಮಾಮ.
ಯವ್ವಾ, ತಮ್ಮ ಏನೋ ಮಾತ್ ಹಚ್ಚನ್ಲ
ಹ್ಮ್, ಮಾತಾಡ್ಕೊತ ಕೂತಾನ ನೋಡ.
ರೀ. ಏನಂತ ಅನ್ರಿ ನಮ್ ತಮ್ಮ?
ಏನಂತಾನ ಪಾಪ, ನಿನ್ನೆ ಬಂದನಲ್ಲ, ನಾ ಮಾತಾಡ್ಸಿಲ್ಲ, ಅದಕ್ಕೆ ಸ್ವಲ್ಪ ಸೆಟ್ಕೊಂಡಿದ್ದ, ಸುದ್ದ ಮಾಡಿದ್ನೇಳ.
ಹ್ಮ್ ಹ್ಮ್
ಅಲ್ರಿ ಹೇಳ್ದೇವ್ರ, ಏನ್ ಹೇಳಾಕತ್ತಾನ ಮಗ?
ಇನ್ನೇನ್ ಹೇಳ್ತಾರ್ರಿ, ನೀವಂತೂ ಬಂದು ಇಲ್ಲಿ ಕುಂತೀರಿ, ಮತ್ ಪಾಪ ಅವ್ನ ಸಂಕಟ ಅವಂಗ ಅವಂಗ ಯಾರು ಮಾಡಿ ಹಾಕ್ಬೇಕು? ಅದ್ರ ಸಂಬಂಧ ಪಟ್ನ ಒಂದು ಸೊಸೆನಾರ ಮಾಡ್ರಿ ಅವಂಗ.
ಹೇಳ್ದೇವ್ರ, ನನ್ನ ಮಗುಗೂ ಈಗಾಗ್ಲೇ ಹುಡ್ಕಾಕತ್ತೆ ನಾನು.
ಹುಡುಕ್ರಿ ಜಪ್ಪ, ಜಲ್ದಿ ಹುಡುಕಿ ಮಾಡ್ರಿ, ಯಾಕಂದ್ರ ಅವಂದು ವಯಸ್ಸು ಕಳ್ಯಾಕತ್ತು, ಇನ್ನೇನ್ ಮುದುಕಾಗೇನ್ ಮಾಡವ್ರ ನೀವು?
ರೀ ಅಲ್ಲ, ನನ್ ತಮ್ಮಗ ಹೆಣ್ಣ ಯಾಕ್ ಹುಡುಕ್ಬೇಕ್ರಿ?
ಹಾ,
ನಮ್ ಪುಷ್ಪನೇ ಅದಾಳ, ಆಕಿನೇ ಕೊಟ್ ಮದ್ವಿ ಮಾಡ್ಬೋದಲ್ಲ?
ತಲೆಗಿಲಿ ಕೆಟ್ಟತ್ತೆ ನಿನಗ. ಏನ ಅಂತಾರ ಅದು, ಏನ ಹೇಳಕ್ ಹೋದ್ರೆ ಏನ ಆಗಿತ್ತಂತ. ನಾ ಹೇಳಕತ್ತಿದ್ದು ಒಂದ್ ಕನ್ಯಾ ಹುಡುಕ್ರಿ ಅಂತೇಳಿ. ನಮ್ ಪುಷ್ಪ ಕೊಡ್ಬೇಕಂತಲ್ಲ, ಆಕೆಗೆ ಏನ ಕಲಸ್ಬೇಕು, ನೌಕರಿ ತಗೋಬೇಕು. ಆಕೆ ನೌಕರಿ ತಗೊಂಡಿನ ಮದುವೆ ಮಾಡ್ಕೊತಾಳ.
ಏ ಹುಚ್ಚಿ, ಹೋಗಿ ಹೋಗಿ ಪುಷ್ಪನ ನಮ್ಮ ಮಗ ತಗೊಳ್ದ ಬೇಡವಾ? ಆಕಿ ಕಲ್ತಾಕಿ ನಮ್ ಹುಡುಗ ಹೆಂಗ್ ಸೆಟ್ ಆಕಾಳ? ನೀ ಏನ ವಿಚಾರ ಮಾಡಿ ಮಾತಾಡ್ತ ಬಾ ಒಂದಿಟ್ಟು, ಬ್ಯಾಡ ಹೇಳ.
ಏ ಯವ್ವಾ, ಯಾಕ ನಮ್ ಪುಷ್ಪಾಗ ಏನ್ ಕಮ್ಮಾಗೈತಿ? ಆಕಿನೂ ಓದಾಳ ಬರ್ದಾಳ ಎಲ್ಲಾನು ಮಾಡ್ಯಾಳ. ಇವ ಐದ್ ಎಕರೆ ಹೊಲ ಐತಿ, ಅವನಿಗೇನ್ ಕಮ್ಮಾಗೈತಿ? ಇಬ್ರು ಸಂಸಾರ ಮಾಡ್ಕೊಂಡ್ ಹೋಗ್ಕಾರ್ ಬಿಡ.
ಯವ್ವ, ಎಲ್ಲಾ ಮಾಡ್ಯಾಳಕಿ, ಗೊತ್ತೈತ್ ನನಗೂ ಎಲ್ಲಾ ಮಾಡ್ಯಾಳ ಅಂತ. ಆದ್ರ ನಮ್ ಹುಡುಗಗ್ ಸೆಟ್ ಆಗಂಗಿಲ್ವಾ, ಬ್ಯಾಡ.
ನೀ ನಿನ್ನೆ ಹೇಳ್ಬೇಡ, ನಾ ಮಾತಾಡ್ತೀನಿ, ಸುಮ್ ಕುಂಡ್ರ.
ಬೇಡ ಹೇಳಾಕತ್ತೇನೀಗ.
ನಮ್ ತಮ್ಮ ಅದನವ, ನನ್ ಗೊತ್ತೈತಿ ಏನ್ ಮಾತಾಡ್ಬೇಕಂತ, ಸುಮ್ಮಿರ.
ಅವ್ ನನ್ನ ಮಗ ಅದಾನ, ಕೇಳ ಏನಂತಾನ.
ನಮ್ ತಮ್ಮ ನನ್ ಮಾತೆ ಕೇಳ್ತಾನ.
ಹಾ ಹೇಳ್ಸು.
ಅಲ್ರಿ, ನನ್ ತಮ್ಮಗ ಏನ್ ಕಮ್ಮಾಗೈತಿ? ರಗಡ್ ಹೊಲ ಐತಿ, ಆಸ್ತಿ ಐತಿ, ಅದ್ರಾಗ ರೈತದನವ ದುಡ್ಕೊಂಡ್ ತಂದ್ ಹಾಕ್ತಾನ. ಅವನ್ ಹೆಂಡತಿನ ಆರಾಮ ರಾಣಿ ಹಂಗ್ ಮನ್ಯಾಗ ಕೂಡಸ್ತಾನ. ಇನ್ನ ಏನ್ ಬೇಕ? ಏನ್ ಕಮ್ಮಿ ಆಗೈತಿ ಅವನಿಗೆ?
ಏನೂ ಕಡಿಮೆ ಆಗಿಲ್ಲ, ಅವಂಗೇನು ಕಡಿಮೆ ಆಗಿಲ್ಲ. ಆದ್ರ ನನಗ ರೈತರು ಕೊಡಾಕ್ ಮನಸ್ಸಿಲ್ಲ. ಯಾಕಂದ್ರ ನನ್ನ ತಂಗಿ ಕಲ್ತಾಕಿ, ಕಲತ್ ಹುಡುಗನ್ನ ಮದುವೆ ಮಾಡಿದ್ರ ಇಬ್ರು ನೌಕರಿ ಮಾಡ್ಕೊಂಡು ಜೀವನ ಸಾಗಿಸ್ಕೊಂತ ಹೋಗ್ತಾರ. ಈಗ ರೈತರು ಕೊಟ್ರ ಹೊಲದಾಗ ದುಡ್ಯಾಕ ಆಗ್ಬೇಕಲ್ಲ ಆಕಿಗೆ.
ಹಾ ನೋಡ ಹಳದೇವ್ರ, ನೀ ಹೇಳಿದ್ದು ಕರೆಕ್ಟ್ ಆಯ್ತು ನೋಡು.
ಹಾ
ಅದನ್ನ ಅವ್ರ ಅರ್ಥ ಮಾಡ್ಕೊಳ್ಳು, ನೀ ಅರ್ಥ ಮಾಡ್ಕೋ.
ಅಲ್ರಿ, ಸಾಲಿ ಕಲ್ತವ್ರು ನೌಕರಿದಾರಿಗೆ ಮಾಡ್ಕೋಬೇಕನ್ನೋದು ಎಲ್ ರೂಲ್ಸ್ ಮಾಡಿಟ್ಟಾರ? ಅದೆಲ್ಲಾ ನಮ್ದು ಆಲೋಚನೆ ಅಷ್ಟೇ. ಈಗ ನಾ ಕಲ್ತಕ್ಕಿದೀನಿ, ಆದ್ರೂ ನಿಮ್ ಮನಿಗ್ ಹೊಂದಾಣಿಕೆ ಮಾಡ್ಕೊಂಡ್ ಹೊಂಟಿಲ್ಲ
ರಾಜೇ, ನಮ್ಮ ಮಾತ ಬೇರೆ ಆಕೈತಿ. ಈಗೇನು ಹುಡುಗರು ಕಲ್ತಿರ್ತಾವಲ್ಲ, ಇವು ಹೊಲಕ್ ಹೋಗಾಕ ಆಗುದಿಲ್ಲ. ಅಂಥದ್ರಾಗ ಹೊಲದಾಗ ದುಡಿ ಅಂದ್ರೆ ಹೆಂಗ ಆಗತ್ತಿತ್ತು? ಇವ್ರು ನೋಡಿದ್ರ ರೈತರ ಹೊಲದಾಗ ದುಡಿಯೋರು ಅವ್ರು. ನಾಳೆ ಹೊಲದಾಗ ದುಡ್ಯಾಕ್ ಬಾ ಅಂತ ಕರೆದ್ರ ಆಕಿ ಒಲ್ಲೆ ಅಂದ್ರೆ ಜಗಳ ಹತ್ಕೊಂಡ್ರು ಚಲೋ ಅಲ್ಲ.
ಹ್ಮ್
ಆಕಿಗ ನೌಕರಿ ತಗೊಂತಾಳ, ನೌಕರಿ ಗಂಡಾಗ ಮಾಡ್ಕೊಡೋನು, ಸುಖವಾಗಿ ಒಂದ್ ಜೀವನ ಆಕೈತಿ ಅವ್ರದ್ದು.
ರೀ. ಹೊಲ್ದಾಗ ಕೆಲ್ಸ ಮಾಡೋರು ಎಲ್ಲಾ ಹೆಂಡತರಿಗೆ ಕೆಲ್ಸಾನೇ ಹಚ್ತಾರ ಹೊಲ್ದಾಗ ಅಂತ ತಿಳ್ಕೊಬ್ಯಾಡ್ರಿ. ನಮ್ ಹೊಲ್ದಾಗ ನಾವ್ ದುಡ್ಕೊಂಡ್ ತಿನ್ನಾಕ ಇಷ್ಟೆಲ್ಲಾ ನೀವ್ ವಿಚಾರ ಮಾಡ್ಬೇಕಾ? ನೀವು ಒಬ್ರು ರೈತರಾಗಿ ರೈತನ್ ಬಗ್ಗೆ ಹಿಂಗ್ ಮಾತಾಡೋದು ತಪ್ಪಾಕೈತ್. ಮತ್
ನಾ ಅದನ್ನ ಹೇಳಾಕತ್ತಿಲ್ಲ ನೋಡು. ನಾನು ಒಬ್ಬ ರೈತನಾಗಿ ಒಮ್ಮೊಮ್ಮೆ ನಿನಗ್ ಹೊಲಕ್ ಕರಿಬೇಕಾದ್ರೆ ಅದೆಷ್ಟು ಸಂಕಟ ಪಡ್ತೀನಿ ನನಗ್ ಗೊತ್ತೈತಿ. ನಾನು ನಿಮ್ಮ ಹೋಗಿ ಮಾತು ಕೊಟ್ಟಿದ್ದೆ ಹೊಲದಾಗ ದುಡ್ಸುದಿಲ್ಲ ಅಂತ. ಪ್ರಸಂಗ ಹಂಗ ಬಂದ್ಬಿಡ್ತಾವು. ನಾಳೆ ಹೆಂಡತಿ ಬರ್ಲಿಲ್ಲ ಅಂದ್ರೆ ಹಂಗು ಅಂತ ಮಂದಿ ಸಹಿತ ಕೇಳ್ತಿರ್ತಾರ. ಅಂತ ಪ್ರಸಂಗ ನಮಗ್ ಬಂದೈತೆ ಅಂತ ಹೇಳಕತ್ತೀನಿ. ನಾಳೆ ನನ್ನ ತಂಗಿಗೂ ಈ ಪ್ರಸಂಗ ಬರಬಾರದು.
ನಿಮ್ಮಷ್ಟೇನ್ ನನಗ್ ತಿಳಿಯಂಗಿಲ್ಲ. ಆದ್ರ ನಾ ಯಾಕೆ ಈ ವಿಚಾರ ಮಾಡಿನಂದ್ರ, ಕಳ್ಳು ಬಳ್ಳಿ ಅಂತ ಇರ್ತೈತಲ್ರಿ, ಆಕಿ ಏನೇ ತಪ್ಪ ಮಾಡಿದ್ರುನು ನಮ್ ತಮ್ಮ ದಕ್ಕಸ್ಕೊಂಡ್ ಹೋಗ್ತಾನ ಅನ್ನೋದು ನನಗ್ ಗೊತ್ತೈತ್ರಿ. ಅದಕ್ಕ ನಾ ಈ ವಿಚಾರ ಮಾಡಿದ್ದೆ.
ಏ ಹುಡುಗಿ, ಕಳ್ಳು ಬಳ್ಳಿ ಎಲ್ಲಿ ಹಚ್ಚಿ ಎಲ್ಲಿ ಹಚ್ಚಿ ಅದ? ಆ ನೋಡು, ಕಳ್ಳ ಬಳ್ಳ್ಯಾಗ ತಗೊಂಡದ್ದ ಏನಾರ ಜಗಳ ಆಗಿ ನಮ್ ಮೂವತ್ತ ಕಡೆ ಅವ್ರ ಮೂವತ್ತ ಕಡೆ ಹಂಗ ಆಗ್ಬಾರ್ದ. ಹೊರಗಿನ್ ತೆಗದ್ ಮಾಡ್ದ ಚಲೋ ಬಾಳ. ಈಗ ಹೆಂಗತಿಪ್ಪ ದೇವ್ರು?
ನಾನು ಅದನ್ನ ಹೇಳಕತ್ತೀನಿ ಅತ್ತಿ. ಯಾಕಂದ್ರ ಈ ವಿಚಾರ ಬರೋಬರ ಐತೆ ಇಲ್ಲ.
ಹೌದೌದು.
ಈಗ ರೈತರು ಕೂಡ ರೈತರು ಹೊಂದ್ಕೊಂತಾರ, ನೌಕರದಾರ ಕೂಡ ನೌಕರದಾರ ಹೊಂದ್ಕೊಂತಾರ. ಸೋಮ ಹೊಂದಿಸ್ಬಿಡು, ಯಾಕೆ ಬೇಕು ಕಿರಿಕಿರಿ?
ಅಂದ್ರ ಮಾಮ, ರೈತರಂದ್ರ ಕಿಮ್ಮತ್ತಿಲ್ಲನ? ರೈತರಂದ್ರ ಏನ ಆದ್ಯಾಗ ಬಿದ್ದಿಲ್ಲ ಅವ್ರೇನ? ನೌಕರ ಎಷ್ಟ್ ದುಡಿತೀವಿ? ಅವ್ರ ಹತ್ತ್ ಸಾವಿರ ತಂದ್ರ ನಾವ್ ಐವತ್ ಸಾವಿರ ತರ್ತೀವಿ. ವರ್ಷಕ್ಕ ಹತ್ತ್ ಐದ್ ಲಕ್ಷ ಆರ್ ಲಕ್ಷ ಬಿಲ್ ಮಾಡ್ತಾನ. ಅದ್ರಾಗ ನನಗ ಏನ್ ಕೊಡ್ದಲ್ಲತ್ತೇನ? ರೈತರಂದ್ರ ಕಿಮ್ಮತ್ತಿಲ್ಲ ತೆನ್ನ ತಿಳ್ಕೊಂಡ್ರೆ ಮಾಮ?
ಹಳೇದವ್ರ ತಪ್ಪು ತಿಳ್ಕೊಂಡ್ರಿ ನೀವು. ನೀವು ರೊಕ್ಕದಾಗ ಕಡಿಮೆ ಇರ್ತೀರಂತ ಅಲ್ಲ, ಜೀವನಾನ ಬೇರೆ. ಬರೀ ರೊಕ್ಕ ಇದ್ರೆ ಜೀವನ ಆಗೋದಿಲ್ಲ, ಬದುಕಿಗೆ ಹೊಂದಾಣಿಕೆ ಬೇಕು. ರೈತರಿಗೆ ರೈತರು ಹೊಂದಾಣಿಕೆ ಆಗ್ತಾರಂತ ಹೇಳಿನಿ. ಯಾಕಪ್ಪ ನಮ್ ತಂಗಿನ ಬಂದ್ಲು, ಆಕಿನ ಕೇಳೋಣಲ್ಲ.
ನಮ್ಮ ಬಲ್ಲ.
ಏನ್ ಎಲ್ಲಾರು ಹಿಂಗ್ ಸೇರಿ ಮೀಟಿಂಗ್ ಮಾಡಾಕತ್ತೀರಿ?
ನಿನ್ನ ಸಲುವಾಗಿ ಮೀಟಿಂಗ್ ನಡೆದೈತವ, ಸ್ವಲ್ಪ ಕುಂದ್ರ ಹೇಳ್ತೀನಿ.
ನನ್ ಸಂಬಂಧ?
ಹೌದ್ ತಂಗಿ.
ಏನ ನನ್ ಸಂಬಂಧ ಇಷ್ಟು?
ನಿಮ್ಮ ವೈನಿ ಏನನ್ನಾಗತ್ತಾಳ ಅಂತಂದ್ರ ತನ್ನ ತಮ್ಮಗ್ ತಗೋಬೇಕಂತ ವಿಚಾರ ಇಟ್ಟಾಳ. ಅವನು ಬಂದಾನ, ನಿನ್ನೆ ಬಂದಾಗಿಂದ ಅವ್ರಿಬ್ರು ಏನು ಮಾತಾಡ್ಕೊಂಡಾರೋ ನನಗ್ ಗೊತ್ತಿಲ್ಲ. ಒಟ್ಟ ನನ್ನ ತಮ್ಮಗ್ ಕೊಟ್ಟು ಬಿಡುನ್ರಿ ಅನ್ನಾಗತ್ತಾಳ. ಮತ್ತೆ ನಿನ್ನ ವಿಚಾರ ಏನೈತಿ ಹೇಳ್ಬಿಡು, ನೀವು ಒಪ್ಕೊಂತಿದ್ದೀರಾ ನಾ ಮದುವೆ ಮಾಡ್ತೀನಿ.
ಹೌದ್ ಪುಷ್ಪ, ನಮ್ ತಮ್ಮ ನಿನಗ ಇಷ್ಟ ಅದಾನಿಲ್ಲ?
ಇಲ್ರಿ ವೈನಿ, ನನಗ್ ಮದ್ವೆ ಬ್ಯಾಡ್ರಿ ಇಷ್ಟ್ ಲಗು.
ಹ್ಮ್
ನನಗ್ ಮದ್ವೆ ಆಗಕ್ ಇಷ್ಟ ಇಲ್ರಿ ಇಷ್ಟ್ ಲಗು. ನಾ ಇನ್ನ ನೌಕರಿ ತಗೋಬೇಕನ್ನೋ ನನ್ಗ ಆಸೆ ಐತ್ರಿ. ಯಾಕ ನನ್ ಮದ್ವೆ ಬಗ್ಗೆ ಇಷ್ಟ ಕಾಳಜಿ ಮಾಡತ್ತೀರಿ?
ಅಂದ್ರ ರೀ, ಆಕಿಗಿ ಇಷ್ಟ್ ಜಲ್ದಿ ಲಗ್ನ ಆಗೋದು ಇಷ್ಟ ಇಲ್ಲ ಅಂತ ಒಂದ್ ಕೆಲ್ಸ ಮಾಡೋಣ್ರಿ ನಾವ್. ಆಕಿನೂ ಇನ್ನ ಕಲ್ಯಾತಾಳಲ್ಲ, ಎಂಗೇಜ್ಮೆಂಟ್ ಮಾಡ್ಬಿಡನ್ರೆ, ಮುಂದ ಲಗ್ನ ನೋಡಕ್ ಬರ್ತೈತಿ.
ಅದ ಹಂಗಾಗೋದಿಲ್ಲ. ಯಾಕಂದ್ರ ಆಕೆಗೆ ಮನಸ್ಸ ಇಲ್ಲ ಅಂದಾಗ ಎಂಗೇಜ್ಮೆಂಟ್ ಅರ ಯಾಕೆ ಮಾಡ್ತಿದಿ? ಅದು ಏನೋ ಕಲಿಬೇಕಂತೈತಿ. ಕಲಿ ಹುಡುಗಿಗೆ ಮದುವೆ ಈ ಬಾಸ್ತಿಗೆ ಎಂಗೇಜ್ಮೆಂಟ್ ಅಂತ ತಲೆ ಕೆಡಿಸೋದು ಬೇಡ ಅಂತ ನನ್ನ ವಿಚಾರ.
ಹೌದ್ ಹೌದ್ರಿ, ಇದೀಗ ಯಾವ್ದು ಬೇಡ. ಹುಡುಗಿ ನಾ ಓದ್ಬೇಕಂತೈತಿ ನೋಡ, ಇನ್ನ ಸಾನತಿ ನೀ ಯಾಕೆ ತಲೆ ಕೆಡ್ಸ್ಕೊಳಕತ್ತಿದಿ?
ಹಾ
ನೋಡ್ರಿ ಅದೇವ್ರ, ಆಕಿ ಇನ್ನ ಓದಕ್ಕೆದ. ನನ್ ಮಗಗೇನ್ರಿ ಬ್ಯಾರೆ ರಗೋರ ನಮ್ ರಿಲೇಷನ್ ಅದ, ಅದ್ರಾಗ ತೆಗೆದು ಮದ್ವಿ ಮಾಡ್ತೀನಿ. ತಂಗಿ ನೀವ್ ಓದೇವ.
ನೀನು ಸ್ವಲ್ಪ ಅಣ್ಣಗ್ ಹೇಳ.
ನೋಡಪ್ಪ, ಆಕಿ ಇನ್ನ ಓದ್ಬೇಕಂತ, ನೀ ತಲೆ ಕೆಡ್ಸ್ಕೊಬೇಡ, ಆಕಿ ಮಾತ್ ಕೇಳಿ. ಏನ ನಾ ಹೇಳಿಲ್ಲ ಈಗ ಅಷ್ಟ್ ಮಾಡ್ಬಿಡು ನೀ.
ಅಷ್ಟೇ ರೀ, ನಾನು ಅದನ್ನೇ ಹೇಳೋದು.
ಏ ಯವ್ವ, ಸುಮ್ ಕುಂಡ್ರ. ಎದಿ ಹತ್ರಕ್ ಬೆಳದ ಮಗಳಕಿ ವಯಸ್ಸಿಗೆ ಬಂದಾಳ, ಕಾಲೇಜೇನ ಮದ್ವೆ ಆದ್ಮೇಲೆ ಓದ್ಬೋದ. ಈಗೇನ್ ನಾವ್ ಮದ್ವಿ ಮಾಡಕ್ ನಿಂತೀವ? ಒಂದ್ ಎಂಗೇಜ್ಮೆಂಟ್ ಇಲ್ಲಾಂದ್ರ ಗಟ್ಟಿ ಮಾಡ್ಯಾರ ಮುಗೀತ್ಲಾ?
ಆ ಗಟ್ಟಿ ಎಂಗೇಜ್ಮೆಂಟ್ ಅಂದ್ರ ಮದ್ವಿ ಆದಂಗಲ್ಲ, ಅದಕ್ಕ ಅಲ್ಲಿ ಆ ಹುಡುಗಿಗೆ ತೊಂದ್ರೆ ಆಕತಿ. ಕಾಲೇಜ್ದಾಗ ಹುಡುಗರು ಅವ್ವ ನೋಡಿಕಿದ ಎಂಗೇಜ್ಮೆಂಟ್ ಆಗೈತೆ ಎಂಗೇಜ್ಮೆಂಟ್ ಆಗತೈತ, ಆಕಿ ತಲೆ ತಿಂತಾರ. ನಿನಗೇನ್ ಗೊತ್ತಾಕತಿ? ಕಾಲೇಜ್ ಹೋಗಿ ಹೋಗಿ ಬಂದವ್ರ ಗೊತ್ತದ.
ಹೌದ್ರಾಜಿ, ಅದನ್ನ ಅರ್ಥ ಮಾಡ್ಕೊನಿ. ಕಲಿ ಹುಡುಗರಿಗೆ ಎಂಗೇಜ್ಮೆಂಟ್ ಅಂದ್ರು ತಲೆ ಕೆಟ್ಟ ಬಿಡ್ತೈತಿ, ಓದಿನ ಕಡೆ ಲಕ್ಷ್ಯ ಕಡಿಮೆ ಆಕೈತಿ.
ಹ್ಮ್
ನನ್ ತಂಗಿ ಓದ್ಬೇಕಂತಾಳ, ಓದಿ ನೌಕರಿ ತಗೋಲಿ. ಆಕಿ ಆಸೆ ಈಡೇರಿಸ್ಲಿಲ್ಲ ಅಂದ್ರೆ ನಾ ಅಣ್ಣಾಗಿ ಯಾಕೆ ಹುಟ್ಟಬೇಕು ಹೇಳ?
ಯಾಕ ಹೋಲ್ ಬಿಡ್ವಾ, ಅವನು ಬ್ಯಾಡ್ತಾಳು ಮಾಮನು ಬ್ಯಾಡ್ತಾನ. ಅದಿರ್ವಲ್ಲಕ್ಕ ಮದ್ವಿ ಮುಂದ ಆಗವಲ್ದಕ್ಕ ಮತ್ತ ಕಾಲೇಜರ ಮುಗಿದ ನಾ ಮದ್ವೆ ಹಾಕಲ್ಲ ಕೇಳಕಿನ.
ಹಾ ತಡಿ ಕೇಳ್ತೀನಿ. ಪುಷ್ಪ ಬಾಯಿಲೆ ನೋಡು, ನಿನಗ ನಮ್ ತಮ್ಮ ಇಷ್ಟ ಆದಾನಿಲ್ಲ? ಈಗ ಬೇಡ, ಕಾಲೇಜ್ ಮುಗಿದ್ಮೇಲೆ ಮದ್ವೆ ಆಗಾಕತ್ತಿ.
ಚಿಚ್ಚಿ, ಏನ್ರಿ ವೈನಿ ಏನಂತ ಮಾತಾಡತ್ರಿ? ಆ ರೈತನ ನಾನ್ ಮದ್ವೆ ಆಗುದು? ಇಲ್ಲ ಇಲ್ಲ, ನಾ ಏನಿದ್ರು ನೌಕರಿ ಇದ್ದವನ ಮದ್ವೆ ಆಗಕ್ಕೆ.
ಪುಷ್ಪ, ನೀ ಮದ್ವೆ ಆಗ್ಲಿಕ್ ಬಿಡ, ಆದ್ರ ರೈತರ ಬಗ್ಗೆ ಇಷ್ಟ ಕೀಳಾಗ್ ಮಾತಾಡ್ಬೇಡ. ರೈತ ಅಂದ್ರ ಏನ್ ತಿಳ್ಕೊಂಡಿ? ಅವ ಬೆಳಿಲಿಲ್ಲ ಅಂದ್ರ ನೀ ಹೊಟ್ಟಿಗ್ ಏನ್ ತಿಂತಿ? ರೊಕ್ಕ ತಿನ್ನಕ್ ಆಗಲ್ಲ, ಬೆಳ್ದಿದ್ದ ಅನ್ನನೇ ತಿನ್ಬೇಕ, ಅದು ನೆನಪಿಟ್ಕೋ. ಅಂದ್ರ ಈಗ ನಿನಗ್ ಮದ್ವಿ ಮಾಡ್ಕೋಕ್ ಮನಸ್ಸಿಲ್ಲ?
ಇಲ್ರಿ ವೈನಿ, ನನ್ ಮನ್ಸಿಲ್ರಿ.
ರೀ ಹೋಲ್ ಬಿಡ್ರಿ, ಎಲ್ಲಾರ್ದು ಮನ್ಸಿಲ್ಲ ಅಂದ್ರ ನಾ ಒಬ್ಬಕ್ ಇಷ್ಟಪಟ್ಟ ಏನ್ ಮಾಡ್ಬೇಕಾಗೈತಿ? ಆಯ್ತು, ಮದ್ವಿ ವಿಷಯ ಇಲ್ಲೇ ಬಿಡುನು, ಬರ್ರಿ ಊಟ ಮಾಡಕ್ ಹೋಗುನ್.
ಬರ್ರಿ ಹೇಳಿದವ್ರೆ.
ಮಾಮ ಗುಡ್ ಬೇಡ ನನ್ ಹೊಕ್ಕನ.
ಏ ಸಿದ್ದಿಗೆ ಜನ ಬಾರಪ್ಪ, ಹಂಗ
ಯಾಕ ಬೇಡ ಮಾಮ,
ಏ ಊಟ ಮಾಡ್ಕೊಂಡು ಹೋಗ್ತಾ ಬಾ.
ಮಾಡ್ಬೇಡ ಬಾ.
ಯಾವ ಏನ ಒಟ್ಟ.
ಊಟಕ್ಕೆ ಯಾರು ಬಾ ಅಂದ್ರ ಮದುವೆ ವಿಚಾರ.
ಬರೋಬ್ಬರಿ ಮಾತಾಡಿದ ಹುಡುಗಿ ಏನ?
ಅತ್ತಿ ನೀನು ಸಪೋರ್ಟ್ ಮಾಡಿ ನಂಗೆ ಒಳ್ಳೇದ್ ಮಾಡಿ ನೋಡ. ಮತ್ತ
ಹ್ಮ್, ಮತ್ತ ನಾವ್ ಎಲ್ಲಿ ನನ್ ಮಗಳ ಮಾತ್ ಕೇಳಿ ಹ್ಞೂ ಅಂತಾಳ ಅಂತಿದ್ನಿ.
ನನಗೂ ಅಂಜಿಕ ಬಂದಿತ್ತು, ಎಲ್ಲಿ ವೈನಿ ನನ್ನ ಮದ್ವಿ ಮಾಡ್ಸೇ ಬಿಡ್ತಾರ ಅನ್ಕೊಂಡ್ಬಿಟ್ಟಿದ್ನಿ.
ಪಾಪದ ನಿನ್ನ ನಂಬಿತ ಹುಡುಗ ಆಗ ಹೋಗಿ ಬಾಯಿ ಕೆರಿ ಬೀಳೋದಾಕಿತ್ತ.
ಹ್ಮ್ ಕರಗು ಅತ್ತಿ, ನಾ ಏನೇನೋ ಆಸೆ ಕನ್ಸು ಇಟ್ಕೊಂಡ್ ಕುಂತೀನಿ ನಮ್ ಹುಡುಗನ್ ಬಗ್ಗೆ.
ಹೌದಿಲ್ಲ? ಹ್ಮ್, ಹೌದು.
ವೈನಿ ಮದ್ವಿ ಮಾಡ್ತಾ ಅಂತ ಅಂಜೆ ಬಿಟ್ಟಿದ್ದೆ ನೋಡು. ನೀ ನಂಗ್ ಸಪೋರ್ಟ್ ಮಾಡಿ ಇದೆಲ್ಲ ನಂಗ್ ಬಾಳ್ ಖುಷಿ ಆತ.
ವಾಲ್ಯ ಅಂದ್ರೆ ಅಷ್ಟು ಸಾಕು ನನಗ. ಏ ಮತ್ತೆ
ಹ್ಞೂ ಆಗಿದ್ನಲ್ಲ ಅದ
ಏನಂದ? ಆ ಆ, ಏ ಭಾರಿ ಅದೇ ಆ ಮತ್ತೆ ನೀನು. ನಡಿ, ಅವ್ರು ಹಾದ್ರನು.
ಬಾ ಮತ್ತ ಡೌಟ್ ಬರ್ತೈತ.
ನಡಿ ನಡಿ.
ಹಾ, ಅಂದ್ರ ಪುಷ್ಪ ಈ ತಿಂಗಳ ಪ್ಯಾಡ ಯೂಸ್ ಮಾಡಿಲ್ಲ, ಏನಾಗಿರ್ಬೇಕ? ಹೂವ ಅಂತದೇನ್ರ ಮಾಡ್ಕೊಂಡ್ಲ ನೀ ಹುಡುಗಿ? ಇಲ್ಲ, ನನ್ಗ ಅನ್ಸಿತ್ತು ಆಕಿ ಹೋಗು ದಾರಿ ನೋಡಿ ಈಕಿ ಏನೋ ಮಾಡ್ಕೊಂತಾಳ ಅನ್ನೋದು ಪಕ್ಕಾ ಅನ್ಸಿತ್ ನನಗ. ಆದ್ರ ನಾ ಏನ್ ಮಾಡ್ಲಿ, ನನ್ ಗಂಡ ಆಕಿ ಕೂಡಿ ನನ್ನ ಬಾಯನ್ನೇ ಮುಚ್ಸಿದ್ರ. ಈ ವಿಷಯ ಏನ್ರಿ ನನ್ ಗಂಡ ಗೊತ್ತಾದ್ರ ಅವನಿಗೆ ತಡ್ಕೊಳ್ಳೋ ಶಕ್ತಿನೇ ಇಲ್ಲ. ಇಲ್ಲ, ಇದನ್ನ ನಾನೇ ಹೆಂಗಾರೆ ಮಾಡಿ ಆಕಿನ್ ಜೋಡಿ ಮಾತಾಡ್ಬೇಕ. ಕೇಳ್ತೀನಿ ಆಕಿಗೆ. ನಮ್ಮವ್ವ ಎಲ್ಲಿ ಹೋದ್ಲ? ಯವ್ವ, ಏ ಯವ್ವ,
ಏನ್ ಆರಾಗ್ಯವ?
ಏ ಬಾ ಇಲ್ಲಿ,
ಏನ ಏನಾತ? ಯಾಕೆ ಬರ್ಕೊಳಕತಿ? ಹ, ಏನ ಏ ಏನಾತ?
ಇಲ್ಲಿ ಬಾ ಇಲ್ಲಿ, ನಾ ಹೇಳ್ತೀನಿ.
ಯಾಕೆ ಹಾಕೊಂಡ್ ಬರಾಕತಿ?
ಯವ್ವ ಬಾಯಿ ಮಾಡ್ಬೇಡ, ಸುಮ್ನಿರ್ಬೇ.
ಏನು ಏನಾತ ಅಂತದ?
ಏನಾಯ್ತಂದ್ರ ನಿಂಗೊಂದು ವಿಷಯ ಹೇಳ್ತೇನೆ, ಮತ್ತ ಬಾಯಿ ಮಾಡಿ ಎಲ್ಲಾನು ಕೂಡಿಸ್ಬೇಡ.
ಹಾ,
ಇದು ಸಂಸಾರದ ವಿಷಯ ಐತಿ, ಗುಟ್ಟಾಗಿರ್ಬೇಕ.
ಹೌದಾ? ಹಳೆ ಅಂದ್ರೆ ಏನು ಮಾಡಿದ್ರಲ್ಲ?
ಅಯ್ಯಂದ್ರದು ಬಿಡು.
ಹಾ,
ನೋಡು, ನೀನ್ ಫಸ್ಟ್ ಮಾತ್ಕೊಡು, ಯಾರಿಗೂ ಹೇಳಂಗಿಲ್ಲ ಮಾತ್ಕೊಡು.
ಏನಾತ? ಹಂಗೈತೆ?
ಹಂಗೆ ಐತಿ ವಾ, ಏನ್ ಹೇಳಿ ನಿಂಗ. ಪುಷ್ಪ ಅದಳ್ಳ, ನಾ ಯಾವಾಗ್ಲೂ ಒಂದ್ ಕಣ್ಣು ಇಡ್ತಿದ್ದೆ ಈಕಿ ತಿಂಗಳ ಪ್ಯಾಡ್ ಯೂಸ್ ಮಾಡ್ತಾಳೋ ಇಲ್ಲ ಅಂತ.
ಹ್ಮ್ ಹ್ಮ್ ಹಾ ಹಾ
ಆದ್ರ ಈ ತಿಂಗಳ ಆಕಿ ಪ್ಯಾಡೇ ಯೂಸ್ ಮಾಡಿಲ್ಲವ್ವಾ.
ಹಂಗಂದ್ರ?
ಅಂದ್ರ ಅಂದ್ರ ನೀ ಅವದಿಯ, ನಾ ಅವದಿನ? ಏ ನಿನ್ನ ಮಾರ್ಯಾಗ ಮಣ್ಣು ಮುದುಕಾಗಿದೀಯ, ಅಟು ತಿಳಿಯಂಗಿಲ್ಲ.
ಏ ಹಂಗಂದ್ರ ಗೊತ್ತಾಗಂಗಿಲ್ಲ ನನಗ.
ವಯಸ್ಸಿಗ್ ಬಂದ್ ಹುಡುಗಿ ಪ್ಯಾಡ್ ಯೂಸ್ ಮಾಡ್ಲಿಲ್ಲ ಅಂದ್ರ ಏನಾದ್ರ ಅರ್ಥ?
ಹಾ ಹಾ ಹಂಗ? ಹಾ, ಹುಡುಗಿ ಭಾರಿ ಕೆಲ್ಸ ಮಾಡೈತೆ. ಇದ ಬೇಕಾಗಿತ್ತು ನನಗ. ಹೌದು ಅಲ್ಲ ತಂಗಿ, ಇಂಥ ಕೆಲ್ಸ ಮಾಡ್ಯಾಳ ಆಕೆ?
ಯವ್ವ, ಈ ವಿಷಯ ಅಂದ್ರೆ ನನ್ ಗಂಡ ಗೊತ್ತಾದ್ರ ಅವ ನಿಂತಲ್ಲೇ ಹಾರ್ಟ್ ಅಟ್ಯಾಕ್ ಮಾಡ್ಕೊಂತಾನ ನೋಡು. ಇದೇ ವಾರ್ನಿಂಗ್ ಕೊಡಾತೀನಿ, ಈ ವಿಷಯ ಏನಾರ ನನ್ ಗಂಡನ್ ಕಿವಿಗೆ ಹಾಕ್ರಿ ಮತ್ತ ನಾ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಈ ವಿಷಯ ನನ್ ಗಂಡಗ ಗೊತ್ತಾಗ್ಬಾರ್ದ. ನಾನು ಪುಷ್ಪನ ಹತ್ರ ಮಾತಾಡ್ತೀನಿ, ಅದೇನಾಗೈತೆ ಅನ್ನೋದು ತಿಳ್ಕೊಂತೀನಿ.
ಹೇ ಹುಚ್ಚಿ, ಹೋಗಿ ಹೋಗಿ ಆ ಗಂಡ ಮಗನ ನಾಯ ಕೇಳಿ ಮೊದಲ ಬಿ ಪಿ ಪೇಷಂಟ್ ಐತೆ ಅದ, ಕೇಳಿದ್ರ ಗೊಟಕಂತ ಸತ್ತು ಬಿಡ್ತಾನ ನೋಡು. ಅವಾಗ ಏನು ಹೇಳಂಗಿಲ್ಲ, ನೀನು ಸುಮ್ನಿರ, ಯಾರು ಕೇಳ್ಬೇಡ ಏನ.
ಇಲ್ಲವ್ವ, ನನ್ಗ ಅದೇ ಚಿಂತೆ ಆಗೈತಿ. ತಂಗಿಗಿ ಕಣ್ಣಾಗ ಒಂದ್ ಹನಿ ನೀರ್ ಬಂದ್ರು ತಡ್ಕೊಳಕ್ ಆಗಲ್ಲವ, ಆದ್ರ ಇದನ್ನೆಲ್ಲಾ ಹೆಂಗ್ ತಡ್ಕೊಂತಾನ? ಅದಕ್ಕ ನನಗ ನನ್ ಗಂಡ ಇಂಪಾರ್ಟೆಂಟ್, ನನ್ನ ಆದ್ನಿನ ಜೀವನಾನು ಚಂದ ಆಗ್ಬೇಕು. ಇದಕ್ಕ ನಾನೇ ಆಕಿನ ಹತ್ರ ಮಾತಾಡ್ತೀನಿ, ಏನಾಗೈತೆ ಅನ್ನೋದ ತಿಳ್ಕೊಂತೀನಿ.
ಹಾ ಅಷ್ಟ ಮಾಡ, ನಾನು ಯಾರಿಗೂ ಹೇಳಂಗಿಲ್ಲಪ್ಪ. ಏನ ಆ ಹುಡುಗಿನ ಒಂದಿಷ್ಟು ಕಪಾಳಕ್ಕೆ ಕೊಟ್ಟು ಕೇಳ ಏನ. ಅದಕ್ಕ ಎಷ್ಟ್ ಹೇಳ್ತೀನಿ ನಿನಗ, ಆಕಿ ಸಂಬಂಧ ಹಂಗ ಮಾತಾಡ್ಬೇಡ, ಆಕಿ ಅಂತ ಕೆದಾಳು ಅಂತ ಹೇಳಿ ನೀನು ಬಾಳೆ ಹಾಳು ಮಾಡ್ಕೊಳಕ್ ಕೂತಿದಿ ನೋಡು. ಈಗ ಏನಾತು, ನಾ ಅನ್ಕೊಂಡಂಗ ಆತಿಲ್ಲ ಅದು.
ಇಲ್ಲವ್ವ, ಇದು ಕಪಾಳಿ ಕೊಡುವಂತ ವಿಷಯನೂ ಅಲ್ಲ, ಸಿಟ್ಟಿಗೇರಿ ಮಾತಾಡುವಂತ ವಿಷಯನೂ ಅಲ್ಲ.
ಹ್ಮ್
ಆಕಿಗೆ ಈಗ ಬ್ಯಾರೆ ತರನೇ ಮಾತಾಡ್ಸ್ಬೇಕ. ನಾ ಎಲ್ಲಾ ಮಾತಾಡ್ಸ್ತೀನಿ, ಈ ವಿಷಯ ಎಲ್ಲೂ ಹೇಳ್ತಕ್ಕದಲ್ಲ.
ಹೋಗ ಹುಚ್ಚಿ ಹೋಗ, ಇದು ನಾನ ಮೊದಲು ಮಾಡಿಟ್ಟಿದ್ದು ಬುಟ್ಟೈತಿ. ಈ ಹುಚ್ಚುಡಿಗೆ ಗೊತ್ತಾಗಿಲ್ಲ. ಎತ್ತ ಮಳಾಯ್ತು ಪಳ ಮಗಳು. ಇದ ಕಂಪ್ಯೂಟರ್ಗ ಬಂದೈತಿ, ಕಂಪ್ಯೂಟರ್ಗ ಇದಕ್ಕೆಲ್ಲ ಗೊತ್ತೈತಿ. ಮಳ್ಳ ಹುಡುಗಿ ಹಂಗ ತಲೆ ಕೆಟ್ಟಂಗ ಮಾತಾಡ್ತೈತಿ. ಆಕೆಂತೂ ನಾ ಹೇಳ್ದಂಗ್ ಬರಬ್ಬರಿ ಕೆಲ್ಸ ಮಾಡ್ಯಾಳ. ಇದಕ್ ನನಗೊಂದ್ ಹಾಡ್ ಆತೋಡ. ಇನ್ ಬರ್ಲಿ ಅವಳ ದೇವ್ರು, ಇನ್ ನೋಡ್ಕೊತನ ಒಂದ್ ಕೈ ಬಾ. ಬಾಳ್ ಹಾರಾಡ್ತಿದ್ದಿಲ್ಲ, ಜಿಗದಾಡ್ತಿದ್ದಿ, ಬಾ ಈಗ ಜಿಗದಾಡಕೆತ್ತ. ನಿನ್ನ ನಿನ್ನ ಕೋರ ಹಾಕದಂಗ ಗರ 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 ಅರ್ಧ ಮೂಲಾಗ ತುರುಕ್ತನ ಬಾ ಇನ್.
ಪುಷ್ಪ,
ಹೇಳ್ರಿ ವೈನಿ.
ಏನ್ ಮಾಡತ್ತೀವ?
ಏನಿಲ್ಲ, ಸುಮ್ನೆ ಹಂಗ ಮೊಬೈಲ್ ನೋಡ್ಕೊಂಡ್ ರೀಲ್ಸ್ ನೋಡ್ಕೊಂಡ್ ಕುಂತಿದ್ದೆ.
ಏನಿಲ್ಲ, ನಿನ್ ಜೋಡಿ ಮಾತಾಡಿ ಬಾಳ ದಿನ ಆಗಿತ್ಲಾ, ಅದಕ್ಕ ಮಾತಾಡ್ಸ್ಕೊಂಡ್ ಹೋಗ್ಬೇಕಂತ ಬಂದೀನಿ.
ಹ್ಮ್, ನೀವು ನನ್ ಜೋಡಿ ಮಾತಾಡ್ತೀರಿ? ಹ್ಮ್ ಹ್ಮ್ ಹ್ಮ್
ಯಾಕ್ ಪುಷ್ಪ ಒಂಥರ ಬ್ಯಾರೆದವ್ರ ಜೋಡಿ ಮಾತಾಡ್ದಂಗ್ ಮಾಡ್ತಿ? ನಾ ಏನ್ ಬ್ಯಾರೆದಕ್ಯಾ? ನಿಮ್ ಮೊಯ್ನಿ ಆಗ್ಬೇಕ, ನಿಮ್ ಅಣ್ಣನ್ ಹೆಂಡ್ತಿ ಆಗ್ಬೇಕ.
ಹ್ಮ್ ವೈನಿ ಅಂತ ವೈನಿ ಬರೀ ನನ್ ಜೀವನಕ್ಕೆ ಅಡ್ಡ ಆಗುದ್ರಾಗ ಆಯ್ತು. ಆಯ್ತ್ ಬಿಡ್ರಿ ವೈನಿ, ಏನ್ ಹೇಳ್ರಿ?
ಏನಿಲ್ಲ ಪುಷ್ಪ, ಆ ನೋಡು, ನೀ ಏನು ತಪ್ಪ ತಿಳ್ಕೊಬೇಡ ನಾ ಹಿಂಗ್ ಮಾತಾಡತ್ತೀನಿ ಅನ್ನೋದ. ಆದ್ರ ನಾನು ಇನ್ನು ನಿನ್ಗ ಒಂದ್ ಪ್ರಶ್ನೆ ಕೇಳ್ಬೇಕ ಪುಷ್ಪ. ಈ ಸತಿ ನಿನ್ ಪ್ಯಾಡ್ ಯಾಕೆ ಯೂಸ್ ಮಾಡಿಲ್ಲ?
ಪುಷ್ಪ ನೋಡ, ನಾ ಮೊದ್ಲಿನಂಗಿಲ್ಲ, ಈಗ ಬಾಳ್ ಬದಲಾಗಿನಿ. ಈಗ ನೋಡಿಲ್ಲ, ನಿನಗ ಏನ್ರ ತೊಂದ್ರೆ ಇದ್ರ ಹೇಳ, ನಾನ್ ನಿನಗ ಸಪೋರ್ಟ್ ಮಾಡ್ತೀನಿ. ಇಬ್ರು ಕೂಡಿ ಬಗೆಹರಿಸೋಣ. ಆದ್ರ ನೀ ಎಷ್ಟ್ ದಿನ ಅಂತ ಮುಚ್ಚಿಟ್ಕೊಳಕಿ? ಸತ್ಯ ಅನ್ನೋದು ಒಂದಲ್ಲ ಒಂದಿನ ಹೊರಗ್ ಬೀಳುದವಾ.
ಹಂಗೇನಿಲ್ರಿ ವೈನಿ, ನಾ ಆರಾಮ ಅದೀನಿ. ಅದೊಂದ್ ಸ್ವಲ್ಪ ಆರೋಗ್ಯ ಸರಿ ಇರ್ಲಿಲ್ಲಲ್ಲ, ಹಂಗಾಗಿ ಈ ತಿಂಗಳು ಆಗಿಲ್ಲ ರೀ. ಅದ್ ಬಿಟ್ರೆ ನಾ ಆರಾಮ ಅದೇನ್ರಿ. ನಿಮ್ಗೆ ಯಾಕೆ ಹಿಂಗ, ನೀವ್ ಯಾಕೆ ಹಿಂಗ್ ಕೇಳಕತ್ತೀರಿ ನನ್ನ?
ಪುಷ್ಪ, ನನಗ ಮಕ್ಕಳು ಬೇಡ, ನೀನೇ ಮಗಳಿದ್ದಂಗ ಅಂತ ಹೇಳಿ ಮಕ್ಕಳು ಮಾಡ್ಕೊಂಡಿಲ್ಲ. ಆದ್ರ ನನಗ ಎಲ್ಲಾ ನಾಲೆಜ್ ಐತಿ. ನಿಂದು ಪಿರಿಯಡ್ ಯಾಕ್ ಮಿಸ್ ಆಗೈತಿ ಅನ್ನೋದ್ ಹೇಳ.
ಹ್ಮ್ ವೈನಿ, ಮತ್ತ ನೀವು ನಿಮ್ ಹಳೆ ಚಾಳಿ ಶುರು ಹಚ್ಕೊಂಡ್ರ ಅಂದಂಗಾತ. ಅದಕ್ಕ ಅನ್ಕೊಂಡಿದ್ದೆ ನಾನು, ನೀವ್ ಆ ಕಡೆಯಿಂದ ಈ ಕಡೆ ಬಂದಾಗ ನನಗ್ ಗೊತ್ತಾತು ಏನ ಪ್ಲಾನ್ ಮಾಡ್ಕೊಂಡ ಬಂದಿರಿ ಅಂತೇಳಿ. ನೋಡು ವೈನಿ, ನನಗ ಆರೋಗ್ಯ ಸರಿ ಇರ್ಲಿಲ್ಲ, ಹಂಗಾಗಿ ನನಗ ಈ ಸ ತಿಂಗಳು ಆಗಿಲ್ಲ. ನೀವ್ ಏನೇನ ತಿಳ್ಕೊಂಡು ನನ್ನ ಮೇಲೆ ಅನುಮಾನ ಪಡ್ಬ್ಯಾಡ್ರಿ.
ಹೌದಾ, ಆರೋಗ್ಯ ಸರಿ ಇಲ್ಲ? ಬಾ ಹಂಗಂದ್ರ ನಿಮ್ ಅಣ್ಣ ಹೇಳ್ತೀನಿ, ದವಾಖಾನಿಗ್ ಹೋಗುನ. ಪುಷ್ಪ ನೋಡು, ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿನ ಅರ್ಥ ಮಾಡ್ಕೊಂತೀನಿ. ನೀ ಏನ್ರೆ ಕಾಲ್ ಜಾರಿದ್ರ ವೈನಿಯ ಕೇಳಾತೀನಿ, ಏನಾಗೈತಿ, ಏನ್ ಪ್ರಾಬ್ಲಮ್, ನೀ ಏನ್ರೆ ತಪ್ಪ ಮಾಡೇನ ಹೇಳುವ? ನೀ ಏನ್ರೆ ತಪ್ಪ ಮಾಡೇನ? ತಪ್ಪ ಮಾಡಿದ್ರ ಒಪ್ಕೊಂಡ್ಬಿಡ. ನಾ ಏನು ಬ್ಯಾರೆದಕ್ಕೆಲ್ಲ, ನೀ ನನ್ನ ತಾಯಿ ಅಂತ ತಿಳಿದಿರ್ಲಿಕ್ಕಿಲ್ಲ, ಆದ್ರ ನಾ ನಿನ್ನ ಮಗಳಂತಾನೆ ತಿಳಿದೀನಿ. ಪುಷ್ಪ, ನಿಮ್ ಅಣ್ಣ ಗೊತ್ತಾದ್ರ ಬಹಳ ದೊಡ್ಡದಾಗ್ತೈತ್ವ ವಿಷಯ, ಅದ್ಕ ಹೇಳಾತೀನಿ, ನನ್ ಮುಂದೆ ಹೇಳ್ಕೊ, ನಾ ಎಲ್ಲಾ ಸಪೋರ್ಟ್ ಮಾಡ್ತೀನಿ. ಹಾ, ಪ್ಲೀಸ್ ಹೇಳು ಪುಷ್ಪ.
ವೈನಿ, ನಾ ತಪ್ಪು ಮಾಡೀನ್ರಿ, ನನ್ ಕ್ಷಮಿಸ್ಬಿಡ್ರಿ. ವೈನಿ, ನಾನು ತಪ್ಪು ಮಾಡೀನ್ರಿ. ಆ ಕಾಲೇಜ್ದಾಗ ಒಂದ್ ಹುಡುಗನ್ ಜೋಡಿ ತಪ್ಪು ಮಾಡೀನ್ರಿ ವೈನಿ, ತಪ್ಪು ಮಾಡೀನಿ.